ಮಾನವನ ಜೀವನದಲ್ಲಿ ಬಹುಮುಖ್ಯವಾಗಿ ಏನಿಲ್ಲದಿದ್ದರೂ ನೆಮ್ಮದಿ, ಶಾಂತಿ, ನಿದ್ರೆ ಹಾಗೂ ಸದೃಢ ಸುಂದರ ದೇಹದ ಮೈಕಾಂತಿಯು ಜೀವನದಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತವೆ. ಹಾಗೂ ಇವುಗಳಿಗೆಲ್ಲ ಕಾರಕನಾದ ಚಂದಿರನ ಬಗ್ಗೆ ತಿಳಿಯಲು ಪ್ರಯತ್ನಿಸೋಣ. ನವಗ್ರಹಗಳಲ್ಲಿ ಚಂದಿರನನ್ನು ದ್ವಿತೀಯ ಗ್ರಹವೆಂದು ಅಥವಾ ಮಾತೃಕಾರಕ ಗ್ರಹವೆಂದು ಗಣನೆಗೆ ತೆಗೆದುಕೊಳ್ಳುತ್ತಾರೆ. ಇಂತಹ ಚಂದಿರನ ಉದಯಕ್ಕೂ ಮೊದಲು ಪೂರ್ವದಲ್ಲಿ ಒಂದು ಘಟನೆಯು ಸಂಭವಿಸುತ್ತದೆ. ಅದೇನೆಂದರೆ, ಒಮ್ಮೆ ದೂರ್ವಾಸ ಮಹರ್ಷಿಗಳು ದೇವಸಭೆಯಲ್ಲಿ ಸ್ಥಿತರಿದ್ದಾಗ ದೇವತೆಗಳು ಅವರಿಗೆ ಕೋಪ ಬರುವಂತಹ ಸನ್ನಿವೇಶವನ್ನು ಸೃಷ್ಟಿ ಮಾಡುತ್ತಾರೆ. ದೂರ್ವಾಸರದು ಮೊದಲೇ ಕೋಪದ ಸ್ವಭಾವ. ದೇವತೆಗಳು ಅವರ ಬಗ್ಗೆ ತಿಳಿದಿದ್ದರೂ ಕೂಡ ಅವರನ್ನು ಅವಹೇಳನ ಮಾಡುತ್ತಿರುತ್ತಾರೆ. ಆಗ ದೂರ್ವಾಸರು ಎಲ್ಲಾ ದೇವತೆಗಳಿಗೆ ತಮಗೆಲ್ಲ ಸ್ವರ್ಗದ ಸಂಪತ್ತು, ಶಕ್ತಿ ಹಾಗೂ ಐಶ್ವರ್ಯದ ಗರ್ವದಿಂದ ಅಹಂ ಹೆಚ್ಚಾಗಿದೆ ಎಂದು ಆ ಕ್ಷಣದಲ್ಲಿ ಎಲ್ಲಾ ದೇವತೆಗಳನ್ನು ಶಪಿಸುತ್ತಾರೆ. ಆ ಶಾಪದಿಂದ ದೇವತೆಗಳು ತಮ್ಮ ಎಲ್ಲಾ ಸಂಪತ್ತು, ಶಕ್ತಿ ಹಾಗೂ ಐಶ್ವರ್ಯವನ್ನು ಕಳೆದುಕೊಂಡು ಶಕ್ತಿಹೀನರಾಗುತ್ತಾರೆ. ದೇವತೆಗಳು ಮರುಶಕ್ತಿ ಪಡೆಯಲು ಅಮೃತವೇ ಇಲ್ಲದ ಕಾರಣ ಅವರ ಆಯಸ್ಸು ಕಾಲಕಾಲಕ್ಕೂ ಕ್ಷೀಣಿಸುತ್ತಾ ಹೋಗುತ್ತದೆ. ಇದಕ್ಕೆ ಪರಿಹಾರವಾಗಿ ದೇವತೆಗಳೆಲ್ಲ ಭಗವಾನ್ ವಿಷ್ಣುವಿನ ಮೊರೆ ಹೋಗುತ್ತಾರೆ. ಆಗ ವಿಷ್ಣುವು ಸಮುದ್ರ ಮಂಥನದ ಸಲಹೆ ನೀಡಿ ಹೇಳುತ್ತಾನೆ, ಇದು ದೇವತೆಗಳು ಮಾತ್ರ ಮಂಥನ ಮಾಡಲು ಸಾಧ್ಯವಿಲ್ಲ, ಹೀಗಾಗಿ ದೇವದಾನವರು ಸೇರಿ ಮಂಥನ ಮಾಡಿ ಅಮೃತ ದೊರೆಯುತ್ತದೆ ಎಂದು. ಆಗ ದಾನವರು ಕೂಡ ಅಮೃತದ ಆಸೆಗೆ ಬಿದ್ದು ಸಮುದ್ರ ಮಂಥನಕ್ಕೆ ಸಿದ್ಧರಾಗುತ್ತಾರೆ. ಹೀಗೆ ದೇವದಾನವರು ಸೇರಿ ಸಮುದ್ರದಲ್ಲಿ ಮಂದಾರ ಪರ್ವತವನ್ನು ಕಡೆಗೋಲಾಗಿಸಿ ವಾಸುಕಿಯನ್ನು ಮಂದಾರ ಪರ್ವತಕ್ಕೆ ಸುತ್ತಿ ವಾಸುಕಿಯ ತಲೆಯ ಭಾಗದಲ್ಲಿ ದಾನವರು ಹಾಗೂ ಬಾಲದ ಬಳಿ ದೇವತೆಗಳು ನಿಂತು ಸಮುದ್ರ ಕಡೆಯಲು ಪ್ರಾರಂಭಿಸುತ್ತಾರೆ. ಆಗ ಹಾಲಾಹಲವು ಉದ್ಭವಿಸುತ್ತದೆ. ಅದನ್ನು ಸ್ವೀಕರಿಸಲು ದೇವದಾನವರಿಬ್ಬರು ನಿರಾಕರಿಸುತ್ತಾರೆ. ಹಾಲಾಹಲವನ್ನು ಯಾರು ಸ್ವೀಕರಿಸದ ಕಾರಣ ಕ್ಷಣ ಕ್ಷಣಕ್ಕೂ ಅದು ವಿಶ್ವವನ್ನು ವ್ಯಾಪಿಸಲು ಪ್ರಾರಂಭಿಸುತ್ತದೆ. ಆಗ ಇಡೀ ವಿಶ್ವವನ್ನು ರಕ್ಷಿಸಲು ಶಿವನು ಸ್ವಯಂ ಅಲ್ಲಿ ಪ್ರತ್ಯಕ್ಷವಾಗಿ ಹಾಲಾಹಲವನ್ನು ಸೇವಿಸಲು ಮುಂದಾಗುತ್ತಾನೆ. ಆಗ ಶಿವನ ಮಡದಿಯು ಸ್ಥಳಕ್ಕೆ ಬಂದು ತನ್ನ ಪತಿಯನ್ನು ರಕ್ಷಿಸಲು ಶಿವನ ಕಂಠವನ್ನು ಗಟ್ಟಿಯಾಗಿ ಹಿಡಿಯುತ್ತಾಳೆ. ಆಗ ವಿಷವು ದೇಹವನ್ನು ವ್ಯಾಪಿಸದೆ ಕಂಠದಲ್ಲಿ ಶೇಖರವಾಗುತ್ತದೆ. ಹೀಗಾಗಿ ಶಿವನನ್ನು ನೀಲಕಂಠ ಎಂದು ಕರೆಯಲಾಗುತ್ತದೆ. ಸಮುದ್ರ ಮಂಥನವು ಮುಂದುವರಿದ ಭಾಗವಾಗಿ ಶ್ವೇತಕುದುರೆ, ಪಾರಿಜಾತ ಹೂ ಹಾಗೂ ಐರಾವತ ಹೀಗೆ ಒಂದೊಂದಾಗಿ ಉದ್ಭವಿಸುತ್ತವೆ. ಇವುಗಳನ್ನು ದೇವತೆಗಳ ಬಳಿ ಇರಿಸಿಕೊಳ್ಳುತ್ತಾರೆ. ನಂತರ ಉದ್ಭವಿಸಿದ ವಾರುಣಿ ಅಥವಾ ಮದ್ಯ, ಶಂಖ ಹಾಗೂ ಬಿಲ್ಲನ್ನು ದಾನವರ ಬಳಿ ಇರಿಸಿಕೊಳ್ಳುತ್ತಾರೆ. ನಂತರದ ಮಂಥನದಲ್ಲಿ ಕಾಮಧೇನು ಹಾಗೂ ಕಲ್ಪವೃಕ್ಷ ಉದ್ಭವಿಸುತ್ತವೆ. ಇದನ್ನು ಭೂಲೋಕಕ್ಕೆ ಸೀಮಿತಗೊಳಿಸಿ ಮನುಕುಲದ ಉದ್ಧಾರಕ್ಕಾಗಿ ಜಮದಗ್ನಿ ಮಹರ್ಷಿಯ ಸಾರಥ್ಯದಲ್ಲಿ ಭೂಮಿಗೆ ಕಳುಹಿಸುತ್ತಾರೆ. ಇಂತಹ ಪರಿಶುದ್ಧವಾದ ಕಾಮಧೇನು ಹಾಗೂ ಕಲ್ಪವೃಕ್ಷವನ್ನು ಭೂಲೋಕದಲ್ಲಿ ಈಗಲೂ ಪೂಜನೀಯ ದೃಷ್ಟಿಯಿಂದ ನೋಡಲಾಗುತ್ತದೆ. ಸಮುದ್ರ ಮಂಥನವು ಮುಂದುವರಿದಂತೆ ಮಹಾಲಕ್ಷ್ಮಿಯ ಉದಯವಾಗುತ್ತದೆ ಹಾಗೂ ದೇವದಾನವರು ಮಹಾಲಕ್ಷ್ಮಿಯನ್ನು ತಮ್ಮ ಬಳಿ ಇರಿಸಿಕೊಳ್ಳಲು ಒತ್ತಾಯಿಸುತ್ತಾರೆ. ಆದರೆ ಮಹಾಲಕ್ಷ್ಮಿಯು ವಿಷ್ಣುವಿನ ಪಾದದ ಬಳಿ ಸೇರುತ್ತಾಳೆ ಹಾಗೂ ಮಹಾಲಕ್ಷ್ಮಿಯು ಮಂಥನದ ವೇಳೆ ಉದ್ಭವಿಸಿದ್ದರಿಂದ ದೇವದಾನವರಿಗೆ ಹೇಳುತ್ತಾಳೆ, ನಾನು ನಿಮ್ಮೆಲ್ಲರಲ್ಲಿಯೂ ನೆಲೆಸುತ್ತೇನೆ, ಆದರೆ ಸ್ಥಿರವಾಗಿ ಯಾರ ಬಳಿಯೂ ನಿಲ್ಲುವುದಿಲ್ಲ ಎಂದು. ಹೀಗಾಗಿ ಮಹಾಲಕ್ಷ್ಮಿಯು ಚಂಚಲ ಸ್ವಭಾವವನ್ನು ಹೊಂದಿದ್ದು ಯಾರ ಬಳಿಯೂ ಸ್ಥಿರವಾಗಿ ನಿಲ್ಲುವುದಿಲ್ಲ, ಸದಾ ಸಂಚಾರ ಮಾಡುತ್ತಿರುತ್ತಾಳೆ. ಇದಕ್ಕೆ ಉದಾಹರಣೆ ಎಂದರೆ ಹಣ. ಈ ಹಣವು ಪ್ರತಿದಿನ ಪ್ರತಿಕ್ಷಣ ಒಬ್ಬರ ಕೈಯಿಂದ ಇನ್ನೊಬ್ಬರ ಕೈ ಸೇರಿ ಸದಾ ಸಂಚಾರ ಮಾಡುತ್ತಿರುತ್ತದೆ. ಇದು ತಮಗೂ ಕೂಡ ಅನುಭವಕ್ಕೆ ಬಂದಿರಬಹುದು. ಈಗ ವಿಷಯಕ್ಕೆ ಬರೋಣ. ಮಹಾಲಕ್ಷ್ಮಿಯ ಉದಯದ ನಂತರ ಸಮುದ್ರ ಮಂಥನವು ಮುಂದುವರಿಯುತ್ತದೆ. ಆಗ ವಾತಾವರಣದಲ್ಲಿ ದೇವದಾನವರಿಗೆ ತಂಪಾದ ಅನುಭವವಾಗುತ್ತದೆ. ಆ ಅನುಭವದ ಕುತೂಹಲದಿಂದ ಎಲ್ಲರೂ ತಲೆ ಎತ್ತಿ ನೋಡಿದಾಗ ಚಂದಿರನ ಉದಯವಾಗಿರುತ್ತದೆ ಹಾಗೂ ಚಂದಿರನನ್ನು ದೇವತೆಗಳ ಸಾಲಿಗೆ ಸೇರಿಸಿಕೊಳ್ಳುತ್ತಾರೆ. ಹೀಗೆ ಚಂದಿರನ ಉದಯದ ಬಗ್ಗೆ ಉಲ್ಲೇಖಿಸುತ್ತಾರೆ. ನಂತರ ಹಾಗೂ ಕೊನೆಯ ಭಾಗವಾಗಿ ಅಮೃತವು ಉದಯಿಸುತ್ತದೆ. ಇಲ್ಲಿಗೆ ಸಮುದ್ರ ಮಂಥನದ ಉದ್ದೇಶವು ಕೊನೆಗೊಳ್ಳುತ್ತದೆ. ಕಾಲ ಕಳೆದ ಹಾಗೆ ಚಂದಿರನು ಕೂಡ ದಕ್ಷ ಮಹಾರಾಜನ 27 ಪುತ್ರಿಯರನ್ನ ವಿವಾಹವಾಗುತ್ತಾನೆ. ಚಂದಿರನ ಮಡದಿಯರಾದ ಈ 27 ಪತ್ನಿಯರು 27 ನಕ್ಷತ್ರಗಳನ್ನು ಸೂಚಿಸುತ್ತಾರೆ. ಉದಾಹರಣೆ, ಅಶ್ವಿನಿ ನಕ್ಷತ್ರದಿಂದ ರೇವತಿ ನಕ್ಷತ್ರದವರೆಗೆ. ಇನ್ನು ಜ್ಯೋತಿಷ್ಯದ ಪ್ರಕಾರ ಚಂದಿರನನ್ನು ಮನಸ್ಸಿಗೆ ಕಾರಕ ಹಾಗೂ ಸ್ತ್ರೀಕಾರಕ ಗ್ರಹವೆಂದು ಅಥವಾ ಮಾತೃಕಾರಕ ಗ್ರಹವೆಂದು ಗುರುತಿಸುತ್ತಾರೆ. ಪ್ರತಿನಿಧಿಸುವ ವಾರ ಸೋಮವಾರ. ಧಾನ್ಯ ಅಕ್ಕಿ. ಉಚ್ಚ ರಾಶಿ ಕರ್ಕಾಟಕ ಹಾಗೂ ವೃಷಭ ರಾಶಿ. ಮಾನವನ ಜೀವನದ ಮೇಲೆ 27 ನಕ್ಷತ್ರಗಳು ಅವಲಂಬನೆಯಾಗಿವೆ. ಆ 27 ನಕ್ಷತ್ರಗಳು ಚಂದ್ರನ ಪತ್ನಿಯರೆಂದು ಉಲ್ಲೇಖಿಸಲಾಗಿದೆ. ಚಂದಿರನು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚರಿಸಲು ಬರೀ 2.5 ದಿನಗಳನ್ನು ತೆಗೆದುಕೊಳ್ಳುತ್ತಾನೆ. ನವಗ್ರಹಗಳಲ್ಲೇ ಅತಿ ವೇಗವಾಗಿ ಸಂಚರಿಸುವ ಗ್ರಹವೆಂದು ಚಂದಿರನನ್ನು ಗುರುತಿಸುತ್ತಾರೆ. ಯಾರ ಜಾತಕದಲ್ಲಿ ಚಂದಿರನು ಉಚ್ಚ ಸ್ಥಾನದಲ್ಲಿದ್ದರೆ ಆ ವ್ಯಕ್ತಿಯ ಜೀವನವು ಹೀಗಿರಬಹುದು. ವ್ಯಕ್ತಿಯು ಸುಂದರವಾದ ದೇಹ ಮೈಕಟ್ಟನ್ನು ಹೊಂದಿದ್ದು ಆತ ಅಥವಾ ಆಕೆ ಸೌಂದರ್ಯಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡುತ್ತಿರಬಹುದು. ವ್ಯಕ್ತಿಯು ನೆಮ್ಮದಿಯ ಜೀವನದ ಜೊತೆಗೆ ಒಳ್ಳೆಯ ಕನಸಿನಂತಹ ಸುಖನಿದ್ರೆಯನ್ನು ನಿದ್ರಾ ಸಮಯದಲ್ಲಿ ಅನುಭವಿಸಬಹುದು. ವ್ಯಕ್ತಿಯು ತನ್ನ ಎಲ್ಲಾ ಮನಸ್ಸಿನ ಆಸೆ ಆಕಾಂಕ್ಷೆಗಳನ್ನು ಖಂಡಿತವಾಗಿಯೂ ನೆರವೇರಿಸಿಕೊಳ್ಳಬಹುದು. ವ್ಯಕ್ತಿಯು ವಿದೇಶ ಪ್ರವಾಸವನ್ನು ಇಚ್ಛಿಸಿದ್ದರೆ ಅದು ಖಂಡಿತವಾಗಿಯೂ ನೆರವೇರಬಹುದು. ಇನ್ನು ಹಸ್ತ ಸಾಮುದ್ರಿಕ ಜ್ಯೋತಿಷ್ಯದ ಪ್ರಕಾರ ಚಂದಿರನ ಸ್ಥಾನ ಸಂಪೂರ್ಣ ಹಸ್ತದಲ್ಲಿ ಎಡಭಾಗದ ಕೆಳಭಾಗ. ಇದು ಉತ್ತಮವಾಗಿದ್ದರೆ, ಯಾವ ದೋಷವೂ ಇಲ್ಲದಿದ್ದರೆ ಮೇಲೆ ಹೇಳಿದ ಶುಭ ಫಲಗಳನ್ನು ವ್ಯಕ್ತಿಯು ಅನುಭವಿಸಬಹುದು. ಇನ್ನು ಚಂದಿರನ ನಕಾರಾತ್ಮಕ ಫಲಗಳನ್ನು ನೋಡುವುದಾದರೆ ಮಾನಸಿಕ ನಿಯಂತ್ರಣವನ್ನು ಕಳೆದುಕೊಳ್ಳುವುದು, ಬುದ್ಧಿಹೀನ ಅಥವಾ ಬುದ್ಧಿ ಮಂದತೆಯನ್ನು ಹೊಂದುವುದು, ಸಕಲ ಭೋಗ ಭಾಗ್ಯವಿದ್ದರೂ ನಿದ್ರಾಹೀನತೆ ಉಂಟಾಗುವುದು, ಹೀಗೆ ಹಲವು ವಿಷಯಗಳಲ್ಲಿ ಚಂದಿರನ ನಕಾರಾತ್ಮಕ ಫಲಗಳನ್ನು ನೋಡಬಹುದು. ಚಂದಿರನಿಗೆ ಸೀಮಿತವಾದ ಕೆಲವು ದೇವಾಲಯಗಳಲ್ಲಿ ಗುಜರಾತಿನ ಸೋಮನಾಥ ಮಂದಿರವು ಒಂದಾಗಿದೆ. ಈ ಸೋಮನಾಥ ದೇವಾಲಯವು 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ. ಈ ದೇವಾಲಯವನ್ನು ತಲುಪಲು ಬೆಂಗಳೂರಿನಿಂದ ಅಹಮದಾಬಾದ್ ಜಂಕ್ಷನ್ ಹಾಗೂ ಅಹಮದಾಬಾದ್ ಜಂಕ್ಷನ್ ಇಂದ ವಿರಾವಲ್ ಜಂಕ್ಷನ್ ಸೇರಿ ವಿರಾವಲ್ ಜಂಕ್ಷನ್ ಇಂದ ಸೋಮನಾಥ ಮಂದಿರಕ್ಕೆ 7 ಕಿಲೋಮೀಟರ್ ದೂರದಲ್ಲಿದೆ. ಇನ್ನು ಸಾರಿಗೆ ವ್ಯವಸ್ಥೆಯನ್ನು ನೋಡುವುದಾದರೆ ಬೆಂಗಳೂರಿನಿಂದ ಮುಂಬೈ ಮಾರ್ಗವಾಗಿ, ಮುಂಬೈಯಿಂದ ಅಹಮದಾಬಾದ್ ಸೇರಿ ಅಲ್ಲಿಂದ ರಾಜ್ಕೋಟ್ ಮಾರ್ಗವಾಗಿ ಸೋಮನಾಥ ಮಂದಿರವನ್ನು ಸೇರಿಕೊಳ್ಳಬಹುದು. ಇನ್ನು ಇಲ್ಲಿನ ಸ್ಥಳ ಪುರಾಣವನ್ನು ನೋಡುವುದಾದರೆ ಚಂದಿರನ 27 ಪತ್ನಿಯರಲ್ಲಿ ರೋಹಿಣಿಯ ಮೇಲೆ ಮಾತ್ರ ಒಲವು ತೋರುತ್ತಿರುತ್ತಾನೆ. ಇನ್ನುಳಿದ 26 ಪತ್ನಿಯರ ಕಡೆ ಗಮನ ಹರಿಸದೆ ಅವರನ್ನು ಕಡೆಗಣಿಸುತ್ತಾನೆ. ಈ ವಿಷಯ ತಿಳಿದ ದಕ್ಷನು ಚಂದಿರನಿಗೆ ಎಷ್ಟು ಬಾರಿ ತಿಳಿ ಹೇಳಿದರೂ ಆತ ಅರ್ಥ ಮಾಡಿಕೊಳ್ಳದೆ ಸದಾ ರೋಹಿಣಿಯ ಜೊತೆ ಇರುತ್ತಿರುತ್ತಾನೆ. ಈ ಕಾರಣದಿಂದ ದಕ್ಷ ಮಹಾರಾಜನಿಗೆ ಅಸಮಾಧಾನ ಉಂಟಾಗಿ ಚಂದಿರನನ್ನು ಶಪಿಸುತ್ತಾನೆ. ಈ ಶಾಪದಿಂದ ಚಂದಿರನು ತನ್ನ ಸಂಪೂರ್ಣ ಹೊಳಪನ್ನು ಕಳೆದುಕೊಂಡು ಕುರೂಪಿಯಾಗುತ್ತಾನೆ. ಶಾಪಕ್ಕೆ ಒಳಗಾದ ಚಂದಿರನು ಶಿವನನ್ನು ಕುರಿತು ಕಠಿಣ ತಪಸ್ಸನ್ನು ಆಚರಿಸುತ್ತಾನೆ. ಆಗ ಶಿವನು ಪ್ರತ್ಯಕ್ಷವಾಗಿ ಚಂದಿರನನ್ನು ತನ್ನ ತಲೆ ಮೇಲಿರಿಸಿ ಹೇಳುತ್ತಾನೆ, ನಾನು ನಿನ್ನ ಶಾಪವನ್ನು ತೊಳೆಯಬಲ್ಲೆ, ಆದರೆ ದಕ್ಷನು ನಿನಗೆ ಮಾವ, ಆತ ನಿನಗೆ ತಂದೆಯ ಸಮಾನನಾಗುತ್ತಾನೆ. ಹೀಗಾಗಿ ಸಂಪೂರ್ಣ ಶಾಪವನ್ನು ತೊಳೆಯಲು ಸಾಧ್ಯವಿಲ್ಲ. ಚಂದಿರನಾದ ನೀನು ಶುಕ್ಲ ಪಕ್ಷದಲ್ಲಿ ಹೊಳಪು ಪಡೆದು ಕೃಷ್ಣ ಪಕ್ಷದಲ್ಲಿ ಅರ್ಧ ಹೊಳಪನ್ನು ಕಳೆದುಕೊಳ್ಳುತ್ತೀಯ. ಆದ ಕಾರಣ ಅರ್ಧ ಶಾಪದಿಂದ ನೀನು ಅರ್ಧ ಚಂದಿರನಾಗಿ ಕಾಣಿಸಿಕೊಳ್ಳುವೆ ಎಂದು ಹೇಳುತ್ತಾನೆ. ಹೀಗೆ ಚಂದಿರನ ಶಾಪ ನಿವಾರಣೆ ಮಾಡಿದ ಶಿವನ ಕೃತಜ್ಞತೆಗಾಗಿ ಈ ಸ್ಥಳದಲ್ಲಿ ಕಡಲ ತೀರದಲ್ಲಿ ನಿಂತು ಕಡಲ ಪಕ್ಕದಲ್ಲಿ ಲಿಂಗ ಪ್ರತಿಷ್ಠಾಪನೆ ಮಾಡಿ ಚಂದಿರನು ತನ್ನ ಕೃತಜ್ಞತೆಯನ್ನು ಸಲ್ಲಿಸುತ್ತಾನೆ. ಚಂದಿರನು ಪ್ರತಿಷ್ಠಾಪನೆ ಮಾಡಿ ಪೂಜಿಸಿದ ಆ ಲಿಂಗವೇ ಈಗಿನ ಸೋಮನಾಥ ಮಂದಿರ. ಮಂದಿರವು ನೋಡಲು ಬಹು ಸುಂದರವಾಗಿದೆ ಹಾಗೂ ಗರ್ಭಗುಡಿಯ ಲಿಂಗವನ್ನು ಪ್ರತಿದಿನವೂ ವಿವಿಧ ಅಲಂಕಾರಗಳಿಂದ ಪೂಜಿಸುತ್ತಾರೆ. ಹಾಗೂ ಲಿಂಗದ ಹಿಂಭಾಗದ ಬಳಿ ಚಿಕ್ಕ ಚಂದಿರನ ಮೂರ್ತಿ ಇದ್ದು ಅದನ್ನು ಕೂಡ ಅಲಂಕರಿಸಿ ಪೂಜಿಸುತ್ತಾರೆ. ಇನ್ನು ದೇವಾಲಯಕ್ಕೆ ಭೇಟಿ ನೀಡುವ ಸಮಯವೆಂದರೆ ಬೆಳಗ್ಗೆ 6ರಿಂದ ರಾತ್ರಿ 10ರ ತನಕ. ಇನ್ನು ದೇವಾಲಯವನ್ನು ಹೊರತುಪಡಿಸಿ ದೇವಾಲಯದ ಸಮೀಪದಲ್ಲೇ ಸೋಮನಾಥ ಕಡಲ ತೀರವಿದೆ. ಇದು ನೋಡುಗರ ಕಣ್ಣಿಗೆ ಮುದ ನೀಡುತ್ತದೆ. ಇಲ್ಲಿ ಪ್ರವಾಸಿಗರು ತಮ್ಮ ಎಲ್ಲಾ ಕಷ್ಟ ನಷ್ಟ ನೋವುಗಳನ್ನು ಮರೆತು ಮನಸ್ಸು ಹಗುರವಾಗಿ ಉಲ್ಲಾಸವನ್ನು ತರುವಂತಹ ವಾತಾವರಣವನ್ನು ಅನುಭವಿಸಬಹುದು. ಹಾಗೂ ಕಡಲ ತೀರದಲ್ಲಿ ಪುಟ್ಟ ಪುಟ್ಟ ಮಕ್ಕಳಿಗೋಸ್ಕರ ಒಂಟೆಯ ಸವಾರಿ ವ್ಯವಸ್ಥೆ ಇದೆ. ಈ ಸುಂದರ ರಾಣಿಯರು ಪುಟ್ಟ ಪುಟ್ಟ ರಾಜರಾಣಿಯರನ್ನು ಹೊತ್ತು ಕಡಲ ತೀರವನ್ನು ವಿಹಾರ ಮಾಡಿಸುತ್ತವೆ. ಗುಜರಾತಿನ ಈ ಕಡಲ ತೀರವು ಮೀನುಗಾರಿಕೆಗೆ ಅತಿ ಹೆಚ್ಚು ಅನುಕೂಲಕರವಾಗಿವೆ. ಆದ ಕಾರಣ ಈ ಸ್ಥಳದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮೀನುಗಾರಿಕೆ ನಡೆಯುತ್ತದೆ. ಮುಂದಿನ ದೇವಾಲಯ ತಮಿಳುನಾಡಿನ ಚಂದ್ರನಾರ್ಕೋಯಿಲ್, ತಿಂಗಳೂರು. ಈ ದೇವಾಲಯವನ್ನು ತಲುಪಲು ಬೆಂಗಳೂರಿನಿಂದ ಕುಂಭಕೋಣಂ ಸೇರಿ ಕುಂಭಕೋಣಂಯಿಂದ ಬಸ್ಸು ಅಥವಾ ಟ್ಯಾಕ್ಸಿ ಹಿಡಿದು 32 ಕಿಲೋಮೀಟರ್ ದೂರದಲ್ಲಿರುವ ತಿಂಗಳೂರನ್ನು ಸೇರಬೇಕಾಗುತ್ತದೆ. ಹಾಗೂ ತಿಂಗಳೂರಿನಿಂದ ದೇವಾಲಯವು 3 ಕಿಲೋಮೀಟರ್ ದೂರದಲ್ಲಿದ್ದು ರಿಕ್ಷಾ ಮಾರ್ಗವಾಗಿ ಸೇರಿಕೊಳ್ಳಬಹುದು. ಈ ದೇವಾಲಯವು ಚಂದಿರನಿಗೆ ಸೀಮಿತವಾಗಿದೆ. ಈ ದೇವಾಲಯದ ಪ್ರಧಾನ ಮೂರ್ತಿಯು ಲಿಂಗರೂಪವಾಗಿದ್ದು ದೇವಾಲಯದ ಆವರಣದ ಒಳಗೆ ಚಂದಿರನ ಪುಟ್ಟಗುಡಿಯು ದರ್ಶನವನ್ನು ನೀಡುತ್ತದೆ. ಈ ದೇವಾಲಯವನ್ನು ದ್ರಾವಿಡ ವಾಸ್ತುಶೈಲಿಯಲ್ಲಿ ನಿರ್ಮಿಸಲಾಗಿದೆ ಹಾಗೂ ಈ ದೇವಾಲಯವನ್ನು 1000 ವರ್ಷಗಳ ಹಳೆಯ ದೇವಾಲಯವಾಗಿ ಕಾಣಬಹುದು. ದೇವಾಲಯದ ಅಧಿದೇವತೆಯಾದ ಲಿಂಗವನ್ನು ಕೈಲಾಸನಾಥರೆಂದು ಕರೆಯಲ್ಪಡುತ್ತದೆ. ಮುಖ್ಯವಾಗಿ ಈ ಸ್ಥಳದಲ್ಲಿ ಸೆಪ್ಟೆಂಬರ್ ಅಕ್ಟೋಬರ್ ಹಾಗೂ ಮಾರ್ಚ್ ಏಪ್ರಿಲ್ ತಿಂಗಳ ಸಮಯದಲ್ಲಿ ಚಂದಿರನ ಕಿರಣಗಳು ನೇರವಾಗಿ ಕೈಲಾಸನಾಥರ್ ಲಿಂಗದ ಮೇಲೆ ಬೀಳುವಂತೆ ದೇವಾಲಯದ ನಿರ್ಮಾಣ ಮಾಡಲಾಗಿದೆ. ಹಾಗೂ ಈ ಸ್ಥಳದಲ್ಲಿಯೂ ಕೂಡ ದೋಷ ಪರಿಹಾರಕ್ಕಾಗಿ ಪೂಜಾ ವಿಧಿವಿಧಾನಗಳು ನಡೆಯುತ್ತವೆ. ದೋಷ ನಿವಾರಣೆಗೆ ಸಾಮಾನ್ಯವಾಗಿ ಈ ಸ್ಥಳದಲ್ಲಿಯೂ ಕೂಡ ದೀಪದ ಅರ್ಚನೆಯನ್ನು ಭಕ್ತಾದಿಗಳು ಸ್ವಯಂ ತಾವೇ ಮಾಡುವ ವ್ಯವಸ್ಥೆಯನ್ನು ಮಾಡಲಾಗಿದೆ. ಚಂದಿರನ ಈ ವಿಚಾರವನ್ನು ಸಿಂಪಲ್ ಆಗಿ ತಿಳಿಸಿದ ಈ ನನ್ನ ಸಣ್ಣ ಪ್ರಯತ್ನ ನಿಮಗೆ ಇಷ್ಟ ಆಗಿದೆ ಎಂದು ತಿಳಿದು ಧನ್ಯವಾದವನ್ನು ಹೇಳಿ ಮುಗಿಸುತ್ತಿದ್ದೇನೆ.